ಕಣ್ಣಿನ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದೆ. ಯಶಸ್ವಿಯಾಗಿ
ಸ್ವಲ್ಪ ಇದು ಸಡ್ಸದೆ ಒಳ್ಳೇದು.
ದಾನ
ಸರ್, ಏನಂದ್ರೆ ನಮ್ಮ
ದೇಶದ ಎಲ್ಲ ನಮ್ಮ ಕನ್ನಡ ಬಂಧುಗಳು
ತಗೊಂಡೆ.
ಕೋರ್ತಾ ಇದ್ದೇನೆ. ಕೋರ್ತಾ ನನ್ನ ಸ್ವಾಗತ ಭಾಷಣವನ್ನ
ರಮೇಶ್ ಹೆಗಡೆ ಸಾಹೇಬರು ಹಾಗೆ
ಕೊಡಬೇಕು. ಎಲ್ಲ ಗಣ್ಯ ಮಾನ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ. ಓಂ. ಈ ಕಾರ್ಯಕ್ರಮಕ್ಕೆ ವಿದ್ಯುತ್ Hello, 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 hello.
ಊಟಕ್ಕೆ ಊಟದ ತಟ್ಟೆ ಮತ್ತು ಸದರಿ ಕೇಂದ್ರಕ್ಕೆ ಮಿಕ್ಸಿ ನೀಡಿರುತ್ತೇವೆ. ಹಾಗೂ ಇದೇ ಶಾಲೆಯ ಮಕ್ಕಳಲ್ಲಿ ಅತಿ ಹೆಚ್ಚಿನ ಅಂಕ ಪಡೆದಂತಹ ಮಕ್ಕಳಿಗೆ ಪ್ರೋತ್ಸಾಹ ಧನವನ್ನು ಸಹ ನೀಡಿರುತ್ತೇವೆ. 2013-2014ನೇ ಸಾಲಿನಲ್ಲಿ ಮಿಳಘಟ್ಟ ಸರ್ಕಾರಿ ಶಾಲೆ ಮಕ್ಕಳಿಗೆ ಅಗತ್ಯವಿರುವ ಚಾಪೆ, ಆಟದ ಸಾಮಾನು ಹಾಗೂ ಸದರಿ ಶಾಲೆಯಲ್ಲಿ ಅಡಿಗೆ ಮಾಡಲು ಸ್ಟೋವ್ ಮತ್ತು ಮಕ್ಕಳಿಗೆ ಊಟ ಮಾಡಲು ತಟ್ಟೆಗಳನ್ನು ವಿತರಣೆ ಮಾಡಿರುತ್ತೇವೆ. ಹಾಗೂ ಬಡ ಕುಟುಂಬಕ್ಕೆ ನಮ್ಮ ಸಂಘದ ವತಿಯಿಂದ ಯಾವುದೇ ಹಣವನ್ನು ಪಡೆಯದೆ BPL card ಹಾಗೂ ಬಡವರಿಗೆ ಪಿಂಚಣಿ ಮಾಶಾಸನವನ್ನು ಮಾಡಿಕೊಟ್ಟಿರುತ್ತೇವೆ.
ಪ್ರತಿಧ್ವನಿ ಸಂಘ ಏನ್ ಇದ್ದಾರೆ, ಇವರೆಲ್ಲರೂ ಸಹ ಹೆಚ್ಚಿನ ರೀತಿಯಲ್ಲಿ ಕೇವಲ ಇದೊಂದು ಸಂಘದವರಲ್ಲ, ನೀವು ಸಹ ಪ್ರತಿದಿನ ನಾವು ಕೆಲವರೆಲ್ಲ ಏನ್ ಮಾಡ್ತೀವಿ, ನವೆಂಬರ್ ಅಲ್ಲಿ ಮಾತ್ರ ಕನ್ನಡಿಗರಾಗಿರ್ತೀವಿ, ನವೆಂಬರ್ ಕನ್ನಡಿಗರು ಅಂತಾರೆ. ಆದ್ರೆ ನೀವು ನಿತ್ಯ ಕನ್ನಡಿಗರು. ನೀವು 365 ದಿನಗಳ ಕಾಲ ಸದಾ ಕನ್ನಡ ಮಾತೆಯ ಸೇವೆಯನ್ನ ಮಾಡ್ತೀರಾ. ಹೇಗೆ ಅಂತ ಕೇಳ್ಬೋದು. ಇಲ್ಲಿ ತಾಲೂಕು ಕಚೇರಿ, ಜಿಲ್ಲಾ ಕಚೇರಿ, ಮತ್ತೆ ಉಪವಿಭಾಗದ ಕಚೇರಿಗಳಿದ್ದಾವೆ, ಮತ್ತೆ ಎಲ್ಲ ಪೊಲೀಸ್ ಕಚೇರಿ, ಕೋರ್ಟ್ ಎಲ್ಲ ಇದೆ ಇಲ್ಲಿ. ಈ ಒಂದು ಆವರಣದಲ್ಲಿ ತಾವು ದಿನನಿತ್ಯ ಇವತ್ತು ಕನ್ನಡ ಸೇವೆಯನ್ನು ಹೇಗ್ ಮಾಡ್ತಿದ್ದೀರಾ ಅಂದ್ರೆ, ಕನ್ನಡದಲ್ಲೇ ಅರ್ಜಿಗಳನ್ನ ಅವರಿಗೆ ಸೂಕ್ತ ಅಂದ್ರೆ ಅದು ಯಾವುದೇ ರೀತಿಯ ವಿಧವಾ ವೇತನ ಇರ್ಬೋದು, ವೃದ್ಧಾಪ್ಯ ವೇತನ ಇರ್ಬೋದು, ಅಥವಾ ತಹಸೀಲ್ದಾರಿಗೆ ಬೇರೆ ಜಮೀನಿಗೆ ಸಂಬಂಧಪಟ್ಟ ಅಥವಾ ಬೇರೆ ಭೂಮಿ ಹಕ್ಕಿಗೆ ಸಂಬಂಧಪಟ್ಟಂತ ಅರ್ಜಿಗಳಿರ್ಬೋದು, ಅಥವಾ ಮನುಷ್ಯನ ನಾಗರಿಕರ ದೈನಂದಿನ ಏನು ಸಮಸ್ಯೆಗಳಿಗೆ ಪರಿಹಾರಕ್ಕಾಗಿ ತಾವು ಪ್ರತಿದಿನವೂ ಸಹ ಅವರ ಒಂದು ಅರ್ಜಿಗಳನ್ನ ನೀವು ಏನಂದ್ರೆ ಇಲ್ಲಿ ಅವರಿಗೆಲ್ಲ ಏನಂತಂದ್ರೆ ಇಲ್ಲಿ ಟೈಪ್ ಮಾಡಿಕೊಟ್ಟು ಅವರ ಅರ್ಜಿಗಳನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪಿಸಕ್ಕೆ ತಾವು ಪ್ರಾಮಾಣಿಕ ಸೇವೆಯನ್ನು ಮಾಡ್ತೀರಾ. ಅದಕ್ಕೆ ತಾವೆಲ್ಲ ಅತಿನ ಹೆಚ್ಚಿನ ಏನು ಆ ಜನರಿಂದ ಒಂದು ಏನು ಅಲ್ಲ ಗೌರವ ಶುಲ್ಕವನ್ನ ನೀವು ಏನ್ ಪಡಿತಾ ಇಲ್ಲ. ಇಲ್ಲಿ ಏನು ಇವತ್ತು ಈ ಒಂದು ವೇದಿಕೆ ಕೆಳಗಡೆ ಇವತ್ತು ನೀವೇನು ಇವತ್ತು ಪ್ರತಿದಿನ ಇವತ್ತು ಸೇವೆಯನ್ನ ಮಾಡ್ತಾ ಇದ್ದೀರಾ, ಇದು ಶ್ಲಾಘನೀಯವಾದ ಸೇವೆ, ಇದು ನಿಜವಾದ ಸಮಾಜ ಸೇವೆ, ಇದು ನಿಜವಾದ ಕನ್ನಡ ಸೇವೆ ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.
ಕನ್ನಡಿಗರಿಗೆ ಒಂದು ನಮ್ಮ ಒಂದು ಕನ್ನಡತನವನ್ನು ನಾವು ಯಾವತ್ತೂ ಬಿಟ್ಟುಕೊಟ್ಟಿಲ್ಲ. ಈಗ ನಾವೊಂದು ಭಾರತದ ಸೇವೆ ಸಲ್ಲಿಸಬೇಕು ಅನ್ನೋದಕ್ಕೆ ನಾವು ಕರ್ನಾಟಕದಲ್ಲಿ ಹುಟ್ಟಿರೋದೇ ಒಂದು ಪುಣ್ಯ. ನಾವು ಕರ್ನಾಟಕದಲ್ಲಿ ಹುಟ್ಟಿರೋದ್ರಿಂದನೇ ನಾವು ಭಾರತ ದೇಶದಲ್ಲಿ ಹೋಗಿ ಸೇವೆ ಸಲ್ಲಿಸ್ತಾ ಇರೋದು, ಅದು ನಮ್ಮ ಸಂತೋಷವಾದಂತಹ ವಿಷಯ. ಅದರಲ್ಲೂ ಸಹ ಒಂದು ಯೋಧರ ನಾವು ಸೇವೆ ಸಲ್ಲಿಸಿದ ಯೋಧರನ್ನ ಪ್ರತಿಧ್ವನಿ ಸಂಘದವರಿಂದ ಒಂದು ಸನ್ಮಾನ ಕರೆದಿದ್ದಾರೆ ಅಂದ್ರೆ ಅದು ನಮ್ಮೊಂದು ಮುಖ್ಯವಾದ ಒಂದು ತುಂಬಾ ಸಂತೋಷವಾದ ವಿಷಯ. ಅಥವಾ ಮಾತೃ ಕನ್ನಡ ಭಾಷೆ, ಕನ್ನಡ ನೆಲ, ಕನ್ನಡ ಜಲನ ಹಮ್ಮಿಕೊಂಡಾಗಿದೆ. ಆದ್ರೂ ಎಲ್ಲರಲ್ಲೂ ಸಹ ಕನ್ನಡತನ ಇರಬೇಕು. ಸರ್ ಹೇಳ್ದಂಗೆ ನಾವು ನವೆಂಬರ್ ತಿಂಗಳಲ್ಲಿ ಮಾತ್ರ ಕನ್ನಡಿಗರಾಗಿರ್ಬಾರ್ದು. ತುಂಬಾ ಎಲ್ಲ ಸಹ ಕನ್ನಡ ಪ್ರತಿಧ್ವನಿ ಸಂಘದ ಅವರಿಂದನೂ ಸಹ ಅಲ್ಲ, ಎಲ್ಲ ಗಣ್ಯರು ಮತ್ತು ಹಾಗೂ ಎಲ್ಲ ಮೆಂಬರು ಸಹ, ಎಲ್ಲ ಜನರು ಸಹ ಕನ್ನಡಿಗರಾಗಬೇಕು ಅನ್ನೋದೊಂದು ನನ್ನ ಒಂದು ಹೃತ್ಪೂರ್ವಕವಾದ ವಂದನೆಗಳು.
ನಮಸ್ತೆ, ನನ್ನ ಹೆಸರು ಅನಂತ ಕೇನ್ ಅಂತೇಳಿ, shivamogga. ನಾನು ಸಮಾಜ ಸೇವಕನಾಗಿ shivamoggaದಲ್ಲಿ ಕಿರು ಸೇವೆ ಸಲ್ಲಿಸ್ತಾ ಇದ್ದೀನಿ. ಪ್ರತಿಧ್ವನಿ ಸಮಾಜ ಸೇವಾ ಸಂಘದಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. shivamogga ತಾಲೂಕು ಬೆರಳಚ್ಚುಗಾರರು, ಅರ್ಜಿ ಮಾರಾಟಗಾರರು ಮತ್ತು ಸಮಾಜ ಸೇವಕರಾಗಿ ನಾವು ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಕನ್ನಡ ರಾಜ್ಯೋತ್ಸವವನ್ನು ಇವತ್ತು ಈ ದಿನ ದಿನಾಂಕ 16/11/2024ರಂದು ಹಮ್ಮಿಕೊಂಡಿದ್ದೀವಿ. ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಪ್ರಕಾಶ್ ಅವರು ಈ ಹಿಂದೆ ಮರಣ ಹೊಂದಿದ ಪ್ರಯುಕ್ತ ಅವರ ನೆನಪಿನ ಪ್ರಯುಕ್ತ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ರಕ್ತದಾನ ಮತ್ತು ನೇತ್ರದಾನ ಶಿಬಿರ, ಉಚಿತ ನೇತ್ರ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೆವು. ಮಾಜಿ ಸೈನಿಕರಿಗೆ ಹಾಗೂ ಮಹಾನಗರ ಪಾಲಿಕೆ ನಿವೃತ್ತಿ ಪೌರ ಕಾರ್ಮಿಕರಿಗೂ ಸಹ ಈ ದಿನ ಅವರಿಗೆ ಸನ್ಮಾನವನ್ನು ಮಾಡಿದ್ವು. ತಾಲೂಕು ಕಚೇರಿ ನಿದಿಗೆ ಹೋಬಳಿಯಲ್ಲಿ ಸೇವೆ ಸಲ್ಲಿಸಿದಂತಹ ಮಾಜಿ ಗ್ರಾಮ ಸೇವಕರಾದಂತಹ ಸುಬ್ಬಣ್ಣನವರಿಗೆ ಅವರಿಗೂ ಸನ್ಮಾನವನ್ನು ಇಟ್ಕೊಂಡಿದ್ದು ಮತ್ತು ಸಂಘದಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸಿ ಅವರು ವಯೋವೃದ್ಧರಾಗಿರೋದ್ರಿಂದ ಅವರಿಗೆ ನಿವೃತ್ತಿ ಮಾಡಿ ಅವರಿಗೆ ಬೀಳ್ಕೊಡುಗೆಯನ್ನು ಸಹ ಈ ಕಾರ್ಯಕ್ರಮದಲ್ಲಿ ಮಾಡಿದ್ದು. ಮತ್ತು ಅಂಗವಿಕಲ ಚೇತನರಿಗೆ ಈ ದಿನ ಒಂದು ಸೈಕಲ್ ಅನ್ನು ಸಹ ನಮ್ಮ ಸಂಘದ ವತಿಯಿಂದ ಅವರಿಗೆ ಕೊಡಿಸಿದ್ದು. ಈ ದಿನದ ಕಾರ್ಯಕ್ರಮವನ್ನು ನಾವು ಮಾಡಿರ್ತೇವೆ.